ಉತ್ತರಕನ್ನಡ ಲೋಕಸಭಾ ಕ್ಷೇತ್ರದ ಚುನಾವಣಾ ಪ್ರಚಾರಕ್ಕಾಗಿ ಅನಂತಕುಮಾರ್ ಹೆಗಡೆ ಅವರ ಭೇಟಿಗೆ ಸಮಯ ಕೇಳಿದ್ದೇನೆ. ಅವರನ್ನು ಭೇಟಿ ಮಾಡಿ ಮುಂದಿನ ದಿನಗಳಲ್ಲಿ ಒಟ್ಟಾಗಿ ಪ್ರಚಾರ ಮಾಡುತ್ತೇವೆ ಎಂದು ಉತ್ತರಕನ್ನಡ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಕಾರವಾರದಲ್ಲಿ ಹೇಳಿಕೆ ನೀಡಿದರು. ಕಾರವಾರದ ಪತ್ರಿಕಾ ಭವನದಲ್ಲಿ ಭಾನುವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ವರದಿಗಾರರ ಪ್ರಶ್ನೆಗೆ ಉತ್ತರಿಸಿದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು, ರಾಜಕಾರಣದಲ್ಲಿ ಅನಂತಕುಮಾರ್ ಹೆಗಡೆ ಹಾಗೂ ನನ್ನ ವಿಚಾರದಲ್ಲಿ ಸಾಮ್ಯತೆ ಇದೆ. ಹೀಗಾಗಿ ನಮ್ಮೊಂದಿಗೆ ಚುನಾವಣೆಯ ಪ್ರಚಾರದಲ್ಲಿ ಪಾಲ್ಗೊಳ್ಳುತ್ತಾರೆ ಎನ್ನುವ ನಂಬಿಕೆ ಇದೆ. ಈ ಬಗ್ಗೆ ಅವರೊಂದಿಗೆ ಮಾತನಾಡಿದ್ದೇನೆ. ಮುಂದಿನ ದಿನಗಳಲ್ಲಿ ನನ್ನೊಂದಿಗೆ ಕ್ಷೇತ್ರದಲ್ಲಿ ಪ್ರಚಾರ ನಡೆಸಲಿದ್ದಾರೆ ಎಂದರು.
ಪ್ರಕ್ರಿಯೆಗಳಲ್ಲಿ ತೊಡಗಿಸ್ಕೊಳ್ತಾರೆ ಅನ್ನುವಂಥ ನಂಬಿಕೆ ನನಗಿದೆ. ನಮ್ಮ ಗೆಲುವಿಗೆ ಅವರು ಕಾರಣೀಕರ್ತರ ಆಗೇ ಆಗ್ತಾರೆ. ಬಿಜೆಪಿಯಿಂದ ಅವರು ಆರು ಬಾರಿಗೆ ಆರಿಸಿ ಬಂದು ಕೇಂದ್ರ ಮಂತ್ರಿಯಾಗಿ ಕೆಲಸ ಮಾಡಿರುವಂಥವ್ರು. ನಾನು ಅವರು, ನಾವೆಲ್ಲರೂ ಅವರು ಒಂದೇ ವಿಚಾರಕ್ಕೋಸ್ಕರವಾಗಿ ನಿರಂತರವಾಗಿ ನಾವು ಕೆಲಸ ಮಾಡ್ತಿದ್ದಂಥವ್ರು. ಅವರು ನಾವು ಒಟ್ಟಿಗೆ ಒಂದೇ ವಿಚಾರಕ್ಕೆ ಕೆಲಸ ಮಾಡ್ತಿರುವಂಥವ್ರು. ಅವರು ಈ ವಿಚಾರಕ್ಕೆ ಬದ್ಧವಾಗಿ ಯಾವತ್ತೂ ಇದ್ದಾರೆ, ಈ ವಿಚಾರಕ್ಕೆ ಬದ್ಧವಾಗಿ ಯಾವತ್ತೂ ಇದ್ದಾರೆ. ಹಾಗಾಗಿ ಈ ವಿಚಾರದ ಗೆಲುವಿಗೆ ಅವರು ತಮ್ಮ ಇತ್ತೀಚಿನ ನಮ್ಮ ಜಿಲ್ಲೆಯ ಪ್ರವಾಸಗಳಲ್ಲಿ ಮೋದಿ ಮತ್ತೊಮ್ಮೆ ಪ್ರಧಾನಿ ಆಗಬೇಕು, ಬಿಜೆಪಿ ಈ ಕ್ಷೇತ್ರದಲ್ಲಿ ಯಾರಿಗೇ ಟಿಕೆಟ್ ಕೊಟ್ಟರು ಆರ್ಸ್ ಬರಬೇಕು ಅನ್ನೋ ಮಾತುಗಳನ್ನು ಅವರು ಬಲವಾಗಿ ಹೇಳಿರೋದನ್ನು ನಾನು
ದೇಶದಲ್ಲಿ ತುರ್ತು ಪರಿಸ್ಥಿತಿಯನ್ನು ಹೊರತುಪಡಿಸಿ ಉತ್ತಮ ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆ. ಅದನ್ನು ಉಳಿಸಲು ಈ ಬಾರಿ ಚುನಾವಣೆಯು ಅಭ್ಯರ್ಥಿಗಳ ನಡುವೆಯಲ್ಲದೆ ಬಿಜೆಪಿಯ ಅಭಿವೃದ್ಧಿ ಹಾಗೂ ಕಾಂಗ್ರೆಸ್ನ ಓಲೈಕೆಯ ರಾಜಕೀಯದ ನಡುವೆ ನಡೆಯಲಿದೆ ಎಂದರು. ರಾಜ್ಯದಲ್ಲಿ ಕಾಂಗ್ರೆಸ್ಸಿನ ಆಡಳಿತ ನೋಡಿ ಜನರು ಹತಾಶರಾಗಿದ್ದಾರೆ. ಹೊಸ ಕಾಮಗಾರಿಗಳಿಗೆ ಸರ್ಕಾರದಲ್ಲಿ ಅನುದಾನವಿಲ್ಲ. ಬರಗಾಲ ಬಂದಿದೆ, ಜಾನುವಾರುಗಳಿಗೆ ಮೇವಿಲ್ಲ. ಆದರೂ ಈ ಸ್ಥಿತಿಯನ್ನ ಸರ್ಕಾರ ಹಗುರವಾಗಿ ತೆಗೆದುಕೊಂಡಿದೆ. ಕೋಮು ಗಲಭೆಗಳು ನಡೆಯುತ್ತಿದೆ. ಹುಬ್ಬಳ್ಳಿ, ಶಿವಮೊಗ್ಗ ಗಲಭೆಯಲ್ಲಿ ಭಾಗಿಯಾದವರ ಕೇಸ್ ವಾಪಸ್ ತೆಗೆದುಕೊಂಡಿದ್ದಾರೆ. ಪಾಕಿಸ್ತಾನದ ಪರವಾದ ಘೋಷಣೆಗಳು ವಿಧಾನಸೌಧದವರೆಗೆ ಬಂದಿವೆ. ಹೀಗಾಗಿ ಜನರು ಒಮ್ಮೆ ಅವರನ್ನ ಗೆಲ್ಲಿಸಿ ಮಾಡಿದ ತಪ್ಪನ್ನ ಅರಿತು ಲೋಕಸಭೆಯಲ್ಲಿ ನಮ್ಮನ್ನು ಗೆಲ್ಲಿಸುತ್ತಾರೆ ಎಂದರು.
ಭಟ್ಕಳದಲ್ಲಿ ಸಾವರ್ಕರ್ ಚೌಕ ಮಾಡಿ ಭಗವಾ ಧ್ವಜ ಹಾಕಿದ್ರೆ ತೆಗಿತಾರೆ, ರಾಮನಗರದಲ್ಲಿ ಧ್ವಜ ಹಾಕಿದ್ರೆ ಅದನ್ನು ಇಳಿಸ್ತಾರೆ. ಇಡೀ ರಾಜ್ಯದ ಉದ್ದಗಲದಲ್ಲಿ ಬಹುಸಂಖ್ಯಾತ ಹಿಂದೂಗಳ ಭಾವನೆಯನ್ನ ಧಿಕ್ಕರಿಸಿ ಓಲೈಕೆಯ ರಾಜಕಾರಣವನ್ನ ಮಾಡ್ತಾ ಇರೋದನ್ನ ನಾವು ನೋಡ್ತಾ ಇದ್ದೇವೆ. ಹುಬ್ಬಳ್ಳಿಯಲ್ಲಿ, ಡಿಜೆ ಹಳ್ಳಿಯಲ್ಲಿ, ಶಿವಮೊಗ್ಗದಲ್ಲಿ ಪೊಲೀಸ್ ಸ್ಟೇಷನ್ ಸುಟ್ಟವ್ರ ಮೇಲೆ ಕೇಸ್ ಇದ್ರೆ ಕೇಸ್ ಹಿಂತೆಕ್ಕೊಳ್ಳಿ ಅಂತ ಡಿ ಕೆ ಶಿವಕುಮಾರ್ ಅವರು ಹೇಳ್ತಾರೆ ಅಂದ್ರೆ ಅಪರಾಧಿ ಮನೋಭಾವನೆಯವರು ಬೆಳೆದೇ ಇನ್ಯಾರು ಬೆಳೀತಾರೆ?
ರಾಜ್ಯ ಬಿಜೆಪಿ ಮಾಧ್ಯಮ ವಕ್ತಾರ ಹರಿಪ್ರಕಾಶ್ ಕೋಣೆಮನೆ, ಮಾಜಿ ಶಾಸಕಿ ರೂಪಾಲಿ ನಾಯ್ಕ್, ಎಂಎಲ್ಸಿ ಗಣಪತಿ ಉಳ್ವೇಕರ್, ಜಿಲ್ಲಾ ಬಿಜೆಪಿ ಘಟಕದ ಅಧ್ಯಕ್ಷ ಎನ್ಎಸ್ ಹೆಗಡೆ, ನಗರ ಮಂಡಲದ ಅಧ್ಯಕ್ಷ ನಾಗೇಶ್ ಕುರುಡೇಕರ್, ವೆಂಕಟೇಶ್ ನಾಯಕ್, ಗೋವಿಂದ್ ನಾಯ್ಕ್, ನಾಗರಾಜ್ ನಾಯಕ್, ನಿತಿನ್ ಪಿಕಳೆ, ಸುಭಾಷ್ ಗುನ್ಗಿ, ಅಂಕೋಲಾ ಮಂಡಲದ ಅಧ್ಯಕ್ಷ ಗೋಪಾಲ್ ಕೃಷ್ಣ ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. Canara plus news, Karwar.